ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದೊಳಗೆ ನಾನು ಒಂದು ಮಹಾಲಕ್ಷ್ಮೀ ದೇವಿಯ ಹಾಡನ್ನು ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಯಾವ ರೀತಿ ಬರುತ್ತೋ ನಾನು ಆ ರೀತಿನ ನಾನು ಹೇಳ್ಕೊಡ್ತೀನಿ. ಈ ಹಿಂದಿನ ವಿಡಿಯೋದೊಳಗೆ ನಾನು ಒಗಟು ಹೇಳಿದ್ದೆ. ಅದು ಒಗಟು ಏನಂತ ನಿಮ್ಗೆಲ್ಲರಿಗೂ ಉತ್ತರ ಗೊತ್ತೈತೇನ್ರಿ? ಯೋಚನೆ ಮಾಡಿದ್ರೆ ಏನಾದರೂ ಆನ್ಸರ್ ಇರ್ಬೋದು, ಏನಿರ್ಬೋದು ಅದು? ನಾನು ಏನು ಕೇಳಿದ್ದೆ ಒಗಟು? ದಡಕ್ಕ ಒಂದ್ಕಾಗಿ, ಹಾರ್ತಾ ಹಾರ್ಕಾಗಿ, ಕೊಂಬೆಗೆ ಹತ್ತಕ್ಕಾಗಿ. ಈ ಒಗಟನ್ನು ನಾನು ಕೇಳಿದ್ದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ, ಅದರಲ್ಲಿ ಎಷ್ಟು ಕಾಗೆಗಳು ಬರುತ್ತಾ, ಅದು ಹೇಗೆ ಅಂತ ನಾನು ಕೇಳಿದ್ದೆ. ಇದರಲ್ಲಿ ಕಾಗೆ ಎಷ್ಟೇ ಎಣಿಸಿದ್ರೂ ಕಾಗೆ ಇರುವುದು ಒಂದೇ, ಕಾಗೆ ಒಂದೇ. ಅರ್ಥ ಮಾಡ್ಕೊಳ್ರಿ. ದಡಕ್ಕೆ ಒಂದು ಕಾಗಿ, ಹಾರ್ತಾ ಹಾರ್ಕಾಗಿ, ಹಾರ್ತಾ ಆರ್ತಿಯ ಹಾರ್ಕಾಗಿ ಅಂತ ಅರ್ಥ. ಕೊಂಬೆಗೆ ಹತ್ತಕ್ಕಾಗಿ ಅಂದರೆ ಕೊಂಬೆಗೆ ಹತ್ತತೀಯ ಹತ್ತು ಕಾಗಿ ಅಂತ ಅರ್ಥ. ಅದರಲ್ಲಿ ಆನ್ಸರು ಕಾಗೆ ಒಂದೇ, ಒಂದು ಕಾಗಿನೇ ಅದು ಆನ್ಸರು, ಮತ್ತೇನೂ ಅಲ್ಲ. ಯಾರ್ಯಾರಿಗೆ ಈ ಆನ್ಸರ್ ಗೊತ್ತಿಲ್ಲ ದಯವಿಟ್ಟು ತಿಳ್ಕೊಳ್ಳಿ, ಕಾಗೆ ಒಂದೇ ಕಾಗೆ. ಸರಿ, ಇವತ್ತಿನ ನನ್ನ ವಿಡಿಯೋ ಈ ಹಾಡನ್ನು ಯಾರ್ಯಾರು ಕೇಳ್ತಾ ಇದ್ದೀರಿ, ದಯವಿಟ್ಟು ನಿಮಗೆ ಮನಸ್ಸಿಗೆ ಇಷ್ಟ ಆತಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಈ ವಿಡಿಯೋನ ನಿಮ್ಗೆ ಗೊತ್ತಿರೋರಿಗೂ ಶೇರ್ ಮಾಡಿರಿ, ಅವರು ಕೂಡ ಈ ಹಾಡನ್ನು ಕಲ್ತ್ಕೊತಾರೆ. ಈ ಚಟ್ಟಿ ಅಮಾವಾಸ್ಯೆ ಬರ್ತಾ ಇದೆ. ಈ ಅಮಾವಾಸ್ಯೆಗೆ ದೀಪಾವಳಿಗೆ ರ ಲಕ್ಷ್ಮೀ ಪೂಜೆ ಮಾಡದೇ ಇರೋರು ಈ ಅಮಾವಾಸ್ಯೆ ದಿನ ಪೂಜೆಗಳನ್ನು ಮಾಡ್ತಾರೆ, ಲಕ್ಷ್ಮೀ ಪೂಜೆನ ಮಾಡ್ತಾರೆ ರಾತ್ರಿ. ಆ ಪೂಜೆಯಲ್ಲಿ ಈ ಹಾಡನ್ನು ನೀವು ಹಾಡಬಹುದು. ಅದಕ್ಕಾಗಿ ನಾನು ಈ ಹಾಡನ್ನು ಹಾಡ್ತಾ ಇದ್ದೀನಿ, ನಿಮಗೂ ಕೂಡ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಈ ಹಾಡನ್ನು ಯಾರ್ಯಾರಿಗೆ ಬರೋದಿಲ್ವೋ ಅವ್ರವ್ರು ಈ ಹಾಡು ನಿಮ್ಗೆ ಇಷ್ಟ ಆದರೆ ಕಲ್ತ್ಕೊಳ್ರಿ, ಮತ್ತು ನಿಮ್ಮ ಪೂಜೆಯಲ್ಲಿ ಹಾಡಾಡೋಕೆ ಅನುಕೂಲ ಆಗುತ್ತೆ. ಸರಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಈಗ ಹಾಡನ್ನು ಹಾಡೋಣ. ಕಾಪಾಡು ಮಹಾಲಕ್ಷ್ಮಿ ಕೃಪೆ ತೋರಿಸು, ಮಡಿಲಲ್ಲಿ ಮಗುವಂತೆ ದಯ ತೋರಿಸು, ನಿನ್ನ ಪ್ರೀತಿಯ ಮಳೆ ಕರೆಯಿಸು, ಕಾಪಾಡು ಮಹಾಲಕ್ಷ್ಮಿ ಕೃಪೆ ತೋರಿಸು. ಶ್ರೀಚಕ್ರ ನಿಲಯೇ ಗಿರಿಜಾವಳಿ ವಂದಿತೆ, ಸಕಲ ಲೋಕಗಳಲ್ಲಿ ಪೂಜಿತೆ ಮಾತೆ. ಶ್ರೀಚಕ್ರ ನಿಲಯೇ ಗಿರಿಜಾವಳಿ ವಂದಿತೆ, ಸಕಲ ಲೋಕಗಳಲ್ಲಿ ಪೂಜಿತೆ ಮಾತೆ. ಆದಿ ಪರಾಶಕ್ತಿ ದಾನವ ಭಯಕರಿ, ಆದಿ ಪರಾಶಕ್ತಿ ದಾನವ ಭಯಕರಿ, ಆದಿ ಅಂತ್ಯಾದೀತೆ ಆನಂದಲಹರಿ, ಕಾಪಾಡು ಮಹಾಲಕ್ಷ್ಮಿ ಕೃಪೆ ತೋರಿಸು, ಮಡಿಲಲ್ಲಿ ಮಗುವಂತೆ ದಯ ತೋರಿಸು, ನಿನ್ನ ಪ್ರೀತಿಯ ಮಳೆ ಕರೈಸು. ಕೇಯೂರ ಮಣಿಮಾಲೆ ನವರತ್ನ ಹಾರಗಳ ಸರ್ವಾಭರಣಗಳ ಅಲಂಕೃತೆ, ಕೇಯೂರ ಮಣಿಮಾಲೆ ನವರತ್ನ ಹಾರಗಳ ಸರ್ವಾಭರಣಗಳ ಅಲಂಕೃತೆ. ಆ ದಿವ್ಯ ವೈಭವವ ಬಣ್ಣಿಸೆ ಬಾಯಿಲ್ಲ, ಆ ದಿವ್ಯ ವೈಭವವ ಬಣ್ಣಿಸೆ ಬಾಯಿಲ್ಲ, ಕಮಲಾಕ್ಷವಲ್ಲಭೆ ಕಾಪಾಡು ಬಾರಮ್ಮ, ಕಾಪಾಡು ಮಹಾಲಕ್ಷ್ಮಿ ಕೃಪೆ ತೋರಿಸು, ಮಡಿಲಲ್ಲಿ ಮಗುವಂತೆ ದಯ ತೋರಿಸು, ನಿನ್ನ ಪ್ರೀತಿಯ ಮಳೆಗರೈಸು, ಕಾಪಾಡು ಮಹಾಲಕ್ಷ್ಮಿ ಕೃಪೆ ತೋರಿಸು, ಮಡಿಲಲ್ಲಿ ಮಗುವಂತೆ ದಯ ತೋರಿಸು, ನಿನ್ನ ಪ್ರೀತಿಯ ಮಳೆಗರೈಸು, ಕಾಪಾಡು ಮಹಾಲಕ್ಷ್ಮಿ ಕೃಪೆ ತೋರಿಸು. ನೋಡ್ರಿ, ಮಹಾಲಕ್ಷ್ಮಿ ಹಾಡು ಎಷ್ಟು ಚಂದ ಐತಿ. ನಿಮ್ಗೆ ಯಾರ್ಯಾರಿಗೆ ಈ ಹಾಡನ್ನು ಬರೋದಿಲ್ಲೋ ದಯವಿಟ್ಟು ಕಲ್ತ್ಕೊಡ್ರಿ. ನೀವು ಎಲ್ಲೂ ಹಾಡೋದು ಬೇಡ್ರಿ, ನಿಮ್ಮ ಮನೆಯಲ್ಲಿ ದಿನನಿತ್ಯ ನೀವು ಪೂಜೆ ಮಾಡ್ತಾನೆ ಇರ್ತೀರಿ. ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀರಿ, ಮಹಾಲಕ್ಷ್ಮಿ ಪೂಜೆ ಮಾಡ್ತೀರಿ, ಮತ್ತು ಸತ್ಯನಾರಾಯಣ ಪೂಜೆ ಮಾಡ್ತೀರಿ, ಹೀಗೆ ಯಾವುದಾದ್ರೂ ಪೂಜೆ ಮಾಡ್ತಾನೆ ಇರ್ತೀರಿ. ಅಂತಹ ಬನಶಂಕರಿ ಪೂಜೆ ಈ ಥರ ಯಾವುದೇ ರೀತಿ ಪೂಜೆಗಳನ್ನು ಮಾಡ್ತಿರ್ತೀರಿ. ಅಂತಹ ಪೂಜೆಗಳಲ್ಲಿ ಈ ಹಾಡನ್ನು ನೀವು ಹಾಡೋದಕ್ಕೆ ಅನುಕೂಲ ಆಗುತ್ತಾ. ದಯವಿಟ್ಟು ಯಾರ್ಯಾರು ಬರೋದಿಲ್ಲವೋ ಈ ಹಾಡನ್ನು ಕಲ್ತ್ಕೊಳ್ರಿ. ಈ ಹಾಡನ್ನು ಕಲ್ತ್ಕೊಂಡು ನೀವು ದೇವ್ರ ಪೂಜೆನೇ ಇದ್ದಾಗ ನೀವು ಹಾಡು ಹಾಡ್ಬೋದು. ದಯವಿಟ್ಟು ಈ ಹಾಡನ್ನು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಗೆ ಗೊತ್ತಿರೋ ಎಲ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ. ಹಾಂ, ಎಲ್ಲರೂ ಒಂದು ನಿಮಿಷ, ವಿಡಿಯೋ ಪೂರ್ತಿಯಾಗಿಲ್ಲ, ಇನ್ನೂ ನಾನು ಒಗಟು ಹೇಳಬೇಕು. ಆ ಒಗಟು ನಾನು ಇನ್ನೊಂದು ಒಗಟು ಹೇಳ್ತೀನಿ. ಇದಕ್ಕೆ ಆನ್ಸರ್ನ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ಒಗಟು ಏನಪ್ಪ ಅಂತಂದ್ರೆ, ಅರಕಟ್ಟು ಮರಕಟ್ಟು ಮರಕ್ಕೆ ಮೂವತ್ತು ಕಟ್ಟು, ಪಂಚಾಂಗ ಕಟ್ಟು ಪಗಡಿಯ ಕಟ್ಟು, ಹೇಳಿದವರ ಎಡೆಮುರೆಯ ಕಟ್ಟು. ಇದು ಏನು ಆನ್ಸರು ಅನ್ನೋದನ್ನು ನನಗೆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ. ನಾನು ಇದಕ್ಕೆ ಆನ್ಸರು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಿಂದೆ ಹೇಳಿದ ಒಗಟಕ್ಕೆ ನಾನು ಈಗ ಆನ್ಸರ್ ಕೊಟ್ಟಿದ್ದೀನಿ. ಇವತ್ತು ಹೇಳಿರೋ ಒಗಟಕ್ಕೆ ನಾನು ಮುಂದಿನ ವಿಡಿಯೋದಲ್ಲಿ ಆನ್ಸರ್ ಕೊಡ್ತೀನಿ. ಇನ್ನೊಂದು ಸರ್ತಿ ಒಗಟನ್ನ ಹೇಳ್ತೀನಿ, ಕೇಳ್ಕೊಳ್ರಿ. ಅರಕಟ್ಟು ಮರಕಟ್ಟು ಮರಕ್ಕೆ ಮೂವತ್ತು ಕಟ್ಟು, ಪಂಚಾಂಗ ಕಟ್ಟು ಪಗಡಿಯ ಕಟ್ಟು, ಹೇಳಿದವರ ಎಡೆಮುರೆಯ ಕಟ್ಟು. ಈ ಒಗಟು ಇದು ಆನ್ಸರ್ ಏನು ದಯವಿಟ್ಟು ಕಮೆಂಟ್ ಒಳಗೆ ತಿಳಿಸ್ರಿ. ನಾನು ಮುಂದಿನ ವಿಡಿಯೋದಲ್ಲಿ ಇದರ ಆನ್ಸರ್ನ ನಾನು ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ.